ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಡಿಜಿಟಲ್ ಸೇವಾ ಗುರು ಚಾನಲ್ಗೆ ಸ್ವಾಗತ. ನಾನು ಇವತ್ತು ಒಂದು ವಿಡಿಯೋದಲ್ಲಿ bpl ಹೊಸ ration card apply ಮಾಡಲು ಈ ಒಂದು ಲಿಂಕ್ನ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾರೆಲ್ಲ ಇವಾಗ B P L ration card apply ಮಾಡೋಕು ತಕ್ಷಣ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಅದರ ಜೊತೆಗೆ apl ಕೂಡ ಅಪ್ಲೈ ಮಾಡ್ಕೋಬೋದು ಫ್ರೆಂಡ್ಸ್. apl ಮತ್ತು B P L ration card online ಮೂಲಕ ಅಪ್ಲೈ ಮಾಡಲು ಈ ಒಂದು ಅರ್ಜಿ ಓಪನ್ ಆಗಿದೆ ಅಂತ ಹೇಳ್ಬೋದು. ಈ ಒಂದು ಅರ್ಜಿ ಸಲ್ಲಿಸಿ ಸಲ್ಲಿಸೋದು ಹೇಗೆ ಮತ್ತು ಇದರ ಒಂದು ಲಿಂಕ್ ಎಲ್ಲಿದೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ನಿಮ್ಗೆ ತಿಳಿಸ್ಕೊಡ್ತೇನೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡೋಣ. ಇವಾಗ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇವಾಗ ಈ ಒಂದು ಕರ್ನಾಟಕ ಸ್ಕೀಮಲ್ಲಿ ಇಲ್ಲಿ ನೋಡ್ಬೋದು ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಲು ಅರ್ಜಿ ಸಲ್ಲಿಕೆ ಪ್ರಾರಂಭ, ಅಂದರೆ ಈ ಒಂದು ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗಿದೆ ಅಂತ ಹೇಳ್ಬೋದು. ಮತ್ತು ಈ ಒಂದು ಅರ್ಜಿ ಸಲ್ಲಿಸಲು ಮತ್ತು ಏನಾರ ದಾಖಲಾತಿ ಬೇಕು ಮತ್ತು ಇದಕ್ಕೆ ಲಿಂಕ್ ಏನಪ್ಪ ಅನ್ನೋದ್ರೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಅರ್ಜಿ ಸಲ್ಲಿಸುವ ಲಿಂಕ್ ಇದೆಯಲ್ಲ, ಇಲ್ಲಿ ಈ ಒಂದು ಲಿಂಕ್ ಮೂಲಕ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಈ ಒಂದು ಲಿಂಕ್ ಓಪನ್ ಆದರೆ ನೀವು ಹೊಸ ಅರ್ಜಿನ ಸಲ್ಲಿಸ್ಬೋದು. ಮತ್ತೆ ಇಲ್ಲಿ ನೋಡಿ ಫ್ರೆಂಡ್ಸ್, ನೀವು ಹೊಸ ರೇಷನ್ ಕಾರ್ಡ್ ನೀವು ಅಪ್ಲೈ ಮಾಡ್ಕೊಂಡ್ರೆ ಈ ಒಂದು ಅಪ್ಲೈ ಮಾಡಲು ಸಮಯ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು ಅರ್ಜಿ ಸಲ್ಲಿಸುವ ಸಮಯ ಬಂದ್ಬಿಟ್ಟು ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಮಾತ್ರ ಅವಕಾಶ ಇರುತ್ತೆ. ಅಲ್ಲಿವರೆಗೂ ಈ ಒಂದು ಲಿಂಕ್ ಮೂಲಕ ನೀವು ಅಪ್ಲೈ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಆಲ್ರೆಡಿ ಈ ಒಂದು ಲಿಂಕ್ ನನ್ನ ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆ ಒಂದು ಲಿಂಕ್ ಮೂಲಕ ನೀವು ಅಪ್ಲೈ ಮಾಡ್ಕೋಬೋದು. ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಮಾತ್ರ ಈ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ನೋಡ್ಬೋದು ಅದ್ರ ಅದಕ್ಕಿಂತ ಮೊದಲು ನೀವು ಬೇಕಾಗುವಂಥ ದಾಖಲಾತಿಗಳು ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು B P L ration card ಅರ್ಜಿ ಸಲ್ಲಿಸಲು ಬೇಕಾಗುವಂಥ ದಾಖಲಾತಿಗಳು ಬಂದ್ಬಿಟ್ಟು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಮತ್ತು ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕಾಗತ್ತೆ, ಮತ್ತು ಪ್ರತಿ ಸದಸ್ಯರು ಬಯೋಮೆಟ್ರಿಕ್ ಅಪ್ಡೇಟ್ ಇರಬೇಕಾಗತ್ತೆ. ಅಂದರೆ ಪ್ರತಿಯೊಬ್ಬರು ಕೂಡ ತಮ್ಮ ಇಂಪ್ರೆಷನ್ ಮಾಡಲೇಬೇಕಾಗತ್ತೆ. ಅಂದರೆ bpl ration ಕಾರ್ಡಿಗೆ ತಮ್ಮ ಇಂಪ್ರೆಷನ್ ಬೇಕೇ ಬೇಕಾಗತ್ತೆ. ಅದೇ ಅದೇ ರೀತಿಯಾಗಿ apl ration ಕಾರ್ಡಿಗೆ ಬೇಕಾಗುವಂಥ ದಾಖಲಾತಿಗಳು ಬಂದ್ಬಿಟ್ಟು ಆಧಾರ್ ಕಾರ್ಡು ಮತ್ತು ಆಧಾರ್ ಕಾರ್ಡಿಗೆ ಪ್ರತಿಯೊಬ್ಬರು ಮೊಬೈಲ್ ನಂಬರ್ ಲಿಂಕ್ ಇರಬೇಕಾಗತ್ತೆ. ಅಂದರೆ ಎ ಪಿ ಎಲ್ಗೆ ಯಾವುದೇ ಒಂದು ದಾಖಲಾತಿ ಅವಶ್ಯಕತೆ ಇಲ್ಲ. ಎ ಪಿ ಎಲ್ಗೆ ಬಿ ಪಿ ಎ ಪಿ ಎಲ್ಗೆ ಆಧಾರ್ ಕಾರ್ಡ್ ಒಂದಿದ್ದ ಸಾಕು, apl apply ಮಾಡ್ಕೋಬೋದು ಫ್ರೆಂಡ್ಸ್. ಅದಕ್ಕೆ ಮೊಬೈಲ್ ನಂಬರ್ ಲಿಂಕ್ ಇದ್ದ ಸಾಕು, ಅಪ್ಲೈ ಮಾಡ್ಕೋಬೋದು. ಒ ಟಿ ಪಿ ಮೂಲಕ ಅಪ್ಲೈ ಮಾಡ್ಕೋಬೋದು, ತಮ್ಮ ಇಂಪ್ರೆಷನ್ ಮೂಲಕ ಅಪ್ಡೇಟ್ ಅಪ್ಡೇಟ್ ಮಾಡ್ಕೋಬೋದು. ಈ ರೀತಿಯಾಗಿ ನೀವು ಹೊಸ ರೇಷನ್ ಕಾರ್ಡ್ನ ಅಪ್ಲೈ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಇವಾಗ ಅಪ್ಲೈ ಮಾಡೋ ಲಿಂಕ್ ಓಪನ್ ಮಾಡಿಬಿಟ್ಟು ಯಾವ ರೀತಿ ಅಪ್ಲೈ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು ಈ ಒಂದು ಲಿಂಕ್ನ ಓಪನ್ ಮಾಡ್ತಿದ್ದೀನಿ. ಇಲ್ಲಿ ನೋಡೋ ಫ್ರೆಂಡ್ಸ್, ಇವಾಗ ಈ ಒಂದು ಲಿಂಕ್ ಓಪನ್ ಆಯ್ತು. ಇಲ್ಲಿ ನೋಡ್ಬೋದು ಹೊಸ ration card application page open ಆಗಿದೆ ಅಂತ ಹೇಳ್ಬೋದು. ಈ ಒಂದು ಅರ್ಜಿ ಇವಾಗ ಓಪನ್ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು new online application for ration card ಅಂತಿದೆಯಲ್ಲ, ಇಲ್ಲಿ ನೋಡ್ಬೋದು ಕೆಳಗಡೆ ಇಲ್ಲಿ ಕನ್ನಡ ಭಾಷೆ ಮತ್ತು ನೀವು ಇಂಗ್ಲೀಷ್ ಭಾಷೆ ಯಾವ್ದು ಬೇಕಾದ್ರೂ ನೀವು ಚೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನಿವಾಗ ಕನ್ನಡ ಭಾಷೆನ ಚೂಸ್ ಮಾಡ್ಕೋತೀನಿ. ಕನ್ನಡ ಭಾಷೆ ಚೂಸ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಹೊಸ ಪಡಿತರ ಚೀಟಿ ಅಂತಲ್ಲ, ಇಲ್ಲಿ ಹೊಸ ಪಡಿತರ ಚೀಟಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಹೊಸ ಪಡಿತರ ಚೀಟಿ ಅಪ್ಲೈ ಮಾಡ್ಕೋಬೋದು. ಆಲ್ರೆಡಿ ನೀವು ಅರ್ಧಂಬರ್ಧ ನೀವು ಅಪ್ಲೈ ಮಾಡಿದರೆ ಇಲ್ಲಿ ಉಳಿದ ಉಳಿಸಲಾದ ಅರ್ಜಿ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮೊಂದು ಅಪ್ಲಿಕೇಶನ್ ನಂಬರ್ ಇರುತ್ತಲ್ಲ, ಒಂದು ನಂಬರನ್ನು ಹಾಕಿ ನೀವು ಮತ್ತೆ ನೀವು ಕಂಟಿನ್ಯೂ ಮಾಡ್ಕೋಬೋದು. ಅದೇ ರೀತಿಯಾಗಿ ನೀವು ನಿಮ್ಮೊಂದು ರೇಷನ್ ಕಾರ್ಡ್ ಅರ್ಜಿ ನೀವು ಹಿಂಪಡೆಯಬೇಕಾದ್ರೆ, ಆದರೆ ಇವಾಗ ಆಲ್ರೆಡಿ ನೀವು ಅಪ್ಲೈ ಮಾಡಿದ್ದು ಅದನ್ನು ನೀವು ಹಿಂಪಡೆಯಬೇಕಂದ್ರೆ ಈ ಒಂದು ಆಪ್ಷನ್ ಮೂಲಕ ನೀವು ಇಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮೊಂದು ಅಪ್ಲಿಕೇಶನ್ ನಂಬರ್ ಎಂಟ್ರಿ ಮಾಡಿ ಇಲ್ಲಿ ಮುಂದೆ ಬಟನ್ ಮೇಲೆ ಕ್ಲಿಕ್ ಮಾಡಿ ನೀವು ತಮ್ಮ ಇಂಪ್ರೆಷನ್ ಮಾಡಿ ನೀವು ಅಪ್ಲಿಕೇಶನ್ ಹಿಂಪಡಿಬೇಕಾಗತ್ತೆ. ಈ ರೀತಿಯಾಗಿ ನೀವು ಮಾಡ್ಕೋಬೋದು. ನನಗೆ ಹೊಸ ರೇಷನ್ ಕಾರ್ಡ್ ಅಪ್ಲೈ ಮಾಡಿ ತೋರಿಸ್ತದೇನೆ. ಇಲ್ಲಿ ಒಂದು ಹೊಸ ರೇಷನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೋಡೋ ಫ್ರೆಂಡ್ಸ್, ಇವಾಗ ನೀವು ಹೊಸ ರೇಷನ್ ಕಾರ್ಡ್ ನೀವು ಅಪ್ಲೈ ಮಾಡ್ಕೊಂಡ್ರೆ ಮೊದಲಿಗೆ B P L ration card apply ಮಾಡ್ಕೊಂಡ್ರೆ ಇಲ್ಲಿ ನೋಡ್ಬೋದು ಆದ್ಯತಾ ಕುಟುಂಬ ಇದೆಲ್ಲ ಇಲ್ಲಿ ಪಿ ಎಚ್ ಎಚ್ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಆಗುತ್ತೆ. ಒಂದು ವೇಳೆ ನೀವು apl apply ಮಾಡಿದ್ರೆ ಇಲ್ಲಿ ನೋಡ್ಬೋದು ಆದ್ಯತೆತರ ಕುಟುಂಬ ಎನ್ ಪಿ ಎಚ್ ಎಚ್ ಇದ್ರ ಮೇಲೆ ಕ್ಲಿಕ್ ಮಾಡೋಕ್ಕಾಗತ್ತೆ. ಯಾವ ನಾನಿವಾಗ bpl ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಎಲ್ಲ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಎಲ್ಲ ಇಲ್ಲ ಇಲ್ಲ ಅಂತ ಕೊಡೋಕ್ಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ಹೌದು ಅಂತ ಕೊಟ್ಟರೆ ನಿಮಗೆ ಎ ಪಿ ಎಲ್ ಅಪ್ಲಿಕೇಶನ್ ಆಗೋದಿಲ್ಲ. ಇಲ್ಲಿ ಎಲ್ಲ ನೋ ನೋ ಅಂತ ಕೊಡೋಕ್ಕಾಗತ್ತೆ, ಇಲ್ಲ ಇಲ್ಲ ಅಂತ ಕೊಡೋಕ್ಕಾಗತ್ತೆ. ಇಲ್ಲಿ ಸರಿಯಾಗಿ ಓದ್ಕೊಂಡ್ಬಿಟ್ಟು ನೀವು ನೋ ಅಂತ ಕೊಡಿ ಫ್ರೆಂಡ್ಸ್. ಅದಾಗ ಇಲ್ಲಿ ನೋ ಅಂತ ಇಲ್ಲಿ ಎಲ್ಲ ಇಲ್ಲ ಅಂತ ಕೊಟ್ಟ ತಕ್ಷಣ ಇಲ್ಲಿ ಮುಂದುವರಿಯಲು ಅಂತಿದೆಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಕ್ಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು, ಈ ಹಿಂದೆ ಎರಡು ಸಾವಿರದ ಹದಿನೈದರ ಅರ್ಜಿ ಸಲ್ಲಿಸಿದ್ದು ಈಗ ಅರ್ಜಿಯನ್ನು ಇಲ್ಲಿ ಲಿಂಕ್ ಮಾಡಲು ಬಯಸಿದ್ದಾರೆ ಅಂತೆಲ್ಲ ಇಲ್ಲಿ ನೋ ಅಂತ ಕೊಡೋಕ್ಕಾಗತ್ತೆ, ಇಲ್ಲಿ ಇಲ್ಲ ಅಂತ ಕೊಡೋಕ್ಕಾಗತ್ತೆ. ಇಲ್ಲ ಅಂತ ಕೊಟ್ಟ ತಕ್ಷಣ ಇಲ್ಲಿ ನಿಮ್ಮೊಂದು ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡೋಕ್ಕಾಗತ್ತೆ ಫ್ರೆಂಡ್ಸ್. ಅದ ಅದಕ್ಕೆ ಕೆಳಗಡೆ ಇಲ್ಲಿ ನಾವು Aadhaar card mobile number entry ಮಾಡೋಕ್ಕಾಗತ್ತೆ. ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ಮುಂದೆ ಬಟನ್ ಮೇಲೆ ಕ್ಲಿಕ್ ಮಾಡೋ ಸಾಕು, ನಿಮ್ಮೊಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅಲ್ಲಿ ನೀವು ತಂಬ್ ಇಂಪ್ರೆಷನ್ ಮಾಡೋಕ್ಕಾಗತ್ತೆ ಫ್ರೆಂಡ್ಸ್. ಇದಕ್ಕೆ ಸೆಕ್ಯೂಷನ್ ಬೇಕು, ಇದಕ್ಕೆ ನಿಮಗೆ ತಂಬ್ ಇಂಪ್ರೆಷನ್ ಮಾಡಲು ನಿಮಗೆ ಬಯೋಮೆಟ್ರಿಕ್ ಡಿವೈಸ್ ಬೇಕಾಗತ್ತೆ. ಅದು ನಿಮ್ಮ ಹತ್ರ ಇಲ್ಲ ಅಂತಂದರೆ ನೀವು ಹತ್ತಿರ ಇರುವಂಥ ನೀವು ಸೇವಾ ಸಿಂಧು ಕೇಂದ್ರಕ್ಕೆ ಹೋಗಿ ನೀವು ಭೇಟಿ ನೀಡಿ ಅರ್ಜಿನ ಸಲ್ಲಿಸ್ಬೋದು, ಅಥವಾ ನೀವು ಸಿ ಎಸ್ ಸಿ ಕೇಂದ್ರಕ್ಕೆ ಭೇಟಿ ನೀಡಿ ಅರ್ಜಿನ ಸಲ್ಲಿಸ್ಬೋದಾಗುತ್ತೆ. ಈ ರೀತಿಯಾಗಿ ನೀವು ಈ ಒಂದು ಅರ್ಜಿನ ಸಲ್ಲಿಸ್ಬೋದು ಫ್ರೆಂಡ್ಸ್. ನಾನು ಇವಾಗ ಅಪ್ಲೈ ಮಾಡಲ್ಲ, ನನ್ನ ಹತ್ರ ಯಾವುದೇ ಒಂದು ಹೊಸ ಅಪ್ಲಿಕೇಶನ್ ಇಲ್ಲ, ಅದಕ್ಕೋಸ್ಕರ ಅಪ್ಲೈ ಮಾಡೋಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ನೀವು ಏನಾದರೂ ನಿಮ್ಮ ಹತ್ರ ಏನಾದರೂ ಈ ಒಂದು ಡಿವೈಸ್ ಇತ್ತಂದರೆ ನೀವು ಆನ್ಲೈನ್ ಮೂಲಕ ಅಪ್ಲೈ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಹತ್ತಿರ ಇರುವಂಥ ಒಂದು ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ನೀವು ಅರ್ಜಿನ ಸಲ್ಲಿಸ್ಬೋದಾಗುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ನೀವು ಹೊಸ ರೇಷನ್ ಕಾರ್ಡ್ನ ಅಪ್ಲೈ ಮಾಡ್ಕೋಬೋದು. ಮತ್ತು ಈ ಒಂದು ಲಿಂಕ್ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್, ನೀವು ನೋಡ್ಕೋಬೋದು. ಆ ಒಂದು ಲಿಂಕ್ ಮೂಲಕ ಓಪನ್ ಮಾಡ್ಕೋಬೋದು ಫ್ರೆಂಡ್ಸ್. ಇದೇ ರೀತಿಯಾಗಿ ಪ್ರತಿಯೊಂದು ಅಪ್ಡೇಟ್ ಕೂಡ ನಮ್ಮ ಚಾನಲಲ್ಲಿ ಸಿಗ್ತಾ ಇರುತ್ತೆ. ಮತ್ತು ಇನ್ನೂ ಹೆಚ್ಚಿನ ಒಂದು ಮಾಹಿತಿಗೆ ನಮ್ಮದು ವಾಟ್ಸಪ್ ಗ್ರೂಪ್ ಇದೆ, ಒಂದು ವಾಟ್ಸಪ್ ಗ್ರೂಪ್ ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಇದೇ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಧನ್ಯವಾದಗಳು.